ತಿರುಪತಿ ತಿಮ್ಮಪ್ಪನ ಬೆಟ್ಟದ ಸಂಪೂರ್ಣ ಮಾಹಿತಿ. ಬೆಟ್ಟವನ್ನು ವೆಂಕಟಾದ್ರಿ ಬೆಟ್ಟ, ತಿರುಮಲ ಬೆಟ್ಟ ಎಂದು ಕರೆಯಲಾಗುತ್ತದೆ. ಬೆಟ್ಟದಲ್ಲಿ ನೆಲೆಸಿರುವ ತಿಮ್ಮಪ್ಪನಿಗೆ ಶ್ರೀ venkateshwara ಸ್ವಾಮಿ, ಶ್ರೀ ತಿರುಪತಿ ತಿಮ್ಮಪ್ಪ, ಬಾಲಾಜಿ, ಶ್ರೀನಿವಾಸ ಎಂಬ ಹೆಸರುಗಳಿಂದ ಕರೆಯುತ್ತಾರೆ. ತಿರುಪತಿ ತಿಮ್ಮಪ್ಪನ ಬೆಟ್ಟ ಇರುವುದು ತಿರುಮಲ, ಆಂಧ್ರಪ್ರದೇಶದ ಚಿತ್ತೂರು ಜಿಲ್ಲೆ, ತಿರುಪತಿ ಎಂದಿಂದ ಸುಮಾರು 22 ಕಿಲೋಮೀಟರ್ ದೂರ. ಮುಖ್ಯ ಬೆಟ್ಟವೆಂದರೆ ಅದು ವೆಂಕಟಾದ್ರಿ ಬೆಟ್ಟ. ಬೆಟ್ಟದ ಎತ್ತರ 753 ಮೀಟರ್ ಅಥವಾ 2800 ಅಡಿ. ಈ ಬೆಟ್ಟವು ಏಳು ಪರ್ವತಗಳನ್ನು ಹೊಂದಿದೆ. ಇವು ಶ್ರೀ ವೆಂಕಟೇಶ್ವರನ ಏಳು ತಲೆಗಳನ್ನು ಪ್ರತಿನಿಧಿಸುತ್ತವೆ. ತಿರುಪತಿಯ ಏಳು ಪರ್ವತಗಳು, ಸಪ್ತಗಿರಿ ಮಹಾತ್ಮೆ. ತಿರುಪತಿ ತಿಮ್ಮಪ್ಪನ ದೇವಾಲಯವು ತಿರುಮಲ ಬೆಟ್ಟಗಳ ಸರಣಿಯಲ್ಲಿ ಸ್ಥಿತವಾಗಿದೆ. ಈ ಬೆಟ್ಟಗಳನ್ನು ಸಾಮೂಹಿಕವಾಗಿ ಸಪ್ತಗಿರಿ ಎಂದೇ ಕರೆಯುತ್ತಾರೆ. ಇದು ಸಂಸ್ಕೃತದಲ್ಲಿ ಏಳು ಬೆಟ್ಟಗಳು ಎಂಬ ಅರ್ಥವಿದೆ. ಈ ಏಳು ಪರ್ವತಗಳು ಕ್ರಮಸಂಖ್ಯೆ, ಪರ್ವತದ ಹೆಸರು, ಅರ್ಥ. 1. ಶೇಷಾದ್ರಿ, ಆದಿಶೇಷನ ರೂಪ, ಭೂಮಿಗೆ ಬೆರುಗಾದ ನಾಗರಾಜನ ರೂಪ. 2. ನಾರಾಯಣಾದ್ರಿ, ವಿಷ್ಣುವಿನ ರೂಪ. 3. ಗರುಡಾದ್ರಿ, ಗರುಡನ ಸಂಕೇತ, ವಿಷ್ಣುವಿನ ವಾಹನ. 4. ಅಂಜನಾದ್ರಿ, ಹನುಮಂತನ ಹುಟ್ಟಿದ ಪರ್ವತ. 5. ವೃಷಭಾದ್ರಿ, ನಂದಿ, ಬಸವನ ರೂಪ, ಶಿವ ಪರಂಪರೆಯ ಸೂಚನೆ. 6. ನೀಲಾದ್ರಿ, ನೀಳಾದೇವಿ ಅಥವಾ ನೀಲಾಶಕ್ತಿಯ ಪ್ರತೀಕ. 7. ವೆಂಕಟಾದ್ರಿ, ಶ್ರೀ ವೆಂಕಟೇಶ್ವರನ ಸ್ವಯಂ ವಾಸಸ್ಥಳ. ವೆಂಕಟಾದ್ರಿ ಬೆಟ್ಟ, ಇದರ ಮೇಲೆ ತಿರುಮಲದ ಪ್ರಸಿದ್ಧ venkateshwara ಸ್ವಾಮಿಯ ದೇವಾಲಯವಿದೆ. ಈ ಎಲ್ಲ ಪರ್ವತಗಳು ಪವಿತ್ರ ದೇವತೆಗಳ ರೂಪಗಳು ಎಂಬ ನಂಬಿಕೆಯಿದೆ. ಕೆಲವರು ಇದನ್ನು ಆದಿಶೇಷನ ಏಳು ತಲೆಗಳ ಪ್ರತೀಕವೆಂದು ಕೂಡ ನಂಬುತ್ತಾರೆ. ತಿರುಪತಿ ಕ್ಷೇತ್ರದ ಯಾತ್ರೆಯು ಈ ಎಲ್ಲ ಪರ್ವತಗಳ ಘನತೆಯನ್ನು ಸ್ಮರಿಸುವ ಮೂಲಕ ಶುದ್ಧ ಭಕ್ತಿ ಯಾತ್ರೆಯಾಗುತ್ತದೆ. ಸಪ್ತಗಿರಿ ಯಾತ್ರೆ ಮಹಿಮೆ. ಭಕ್ತರು ಅಲಿಪಿರಿ ಮೆಟ್ಟಿಲು ಮಾರ್ಗದಿಂದ ಈ ಪರ್ವತಗಳನ್ನು ಕ್ರಮವಾಗಿ ದಾಟುತ್ತಾ ಹೋಗುತ್ತಾರೆ. ಈ ಏಳು ಬೆಟ್ಟಗಳನ್ನು ದಾಟಿದಾಗ ಭಕ್ತಿಗೆ ಶಕ್ತಿ, ಪಾಪ ಪರಿಹಾರ ಮತ್ತು ದೈವಿಕ ಅನುಗ್ರಹ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಸಾಂಸ್ಕೃತಿಕ ಮಹತ್ವ. ಭಾರತದಲ್ಲಿ ಇತರ ಕ್ಷೇತ್ರಗಳಲ್ಲಿ ಸಪ್ತಪರ್ವತ ಎನ್ನುವ ಆಧ್ಯಾತ್ಮಿಕ ಜಾಗಗಳು ಇದ್ದರೂ ತಿರುಪತಿಯ ಸಪ್ತಗಿರಿಗಳ ಪವಿತ್ರತೆ ಮತ್ತು ಭಕ್ತಿಪರತೆಯು ಅಪರೂಪ. ಈ ಪರ್ವತಗಳು ಪ್ರಕೃತಿಯ ಶಾಂತಿ, ದೇವಭಕ್ತಿಯ ಶಕ್ತಿಯನ್ನು ತಂದುಕೊಡುತ್ತವೆ. ತಿರುಪತಿ ತಿಮ್ಮಪ್ಪನನ್ನು.